ಜೈ ಶ್ರೀ ಕೃಷ್ಣ ಮಿತ್ರರೇ, ಮತ್ತೊಮ್ಮೆ ನಿಮ್ಮನ್ನು ಗೀತಾಜ್ಞಾನ ಚಾನೆಲ್ಗೆ ಸ್ವಾಗತಿಸುತ್ತೇವೆ. ಇಲ್ಲಿ ನೀವು ಶ್ರೀಮದ್ ಭಗವದ್ಗೀತೆಯ ಅದ್ಭುತ ಸರಣಿಯನ್ನು ಕೇಳುತ್ತಿದ್ದೀರಿ. ಇದರ ಹೆಸರು ಭಗವದ್ಗೀತೆಯ ಪಾಠ. ಇಂದು ನಾವು ಶ್ರೀಮದ್ ಭಗವದ್ಗೀತೆಯ ಮೂರನೇ ಅಧ್ಯಾಯದಿಂದ ಏನು ಕಲಿಯಬಹುದು ಮತ್ತು ಅದು ಕೂಡ ಬಹಳ ಸರಳ ಭಾಷೆ ಮತ್ತು ಸುಲಭ ಪದಗಳಲ್ಲಿ ತಿಳಿಯೋಣ. ಮಿತ್ರರೇ, ಕರ್ಮವನ್ನು ಪ್ರತಿ ಕ್ಷಣ ಪ್ರತಿ ಸಮಯದಲ್ಲಿ ನಾವೆಲ್ಲರೂ ಮಾಡುತ್ತೇವೆ. ಕರ್ಮ ಮಾಡದೆ ನಾವು ಬದುಕಲು ಸಾಧ್ಯವಿಲ್ಲದಂತಹ ಯಾವುದೇ ಕ್ಷಣವೂ ಸಾಧ್ಯವಿಲ್ಲ. ಕೆಲವು ಕರ್ಮಗಳು ಸುಳ್ಳು ಮತ್ತು ಮೋಸದಿಂದ ತುಂಬಿರುತ್ತವೆ ಮತ್ತು ಕೆಲವು ಕರ್ತವ್ಯಕ್ಕಾಗಿ ಮಾಡಲಾಗುತ್ತದೆ. ನಾವು ಮಾಡುವ ಕರ್ಮಗಳ ಸ್ವರೂಪಕ್ಕೆ ಅನುಗುಣವಾಗಿ ನಮಗೆ ಅದರ ಫಲ ಸಿಗುತ್ತದೆ. ನಾವು ಕರ್ಮದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ, ಅದರ ಫಲದಿಂದಲೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಜೀವನದಲ್ಲಿ ಯಾವಾಗಲೂ ನೆನಪಿಡಿ, ನಮ್ಮ ಕರ್ಮಗಳ ಫಲವು ನಮ್ಮನ್ನು ಹಾಗೆಯೇ ಹುಡುಕುತ್ತದೆ. ಹೇಗೆ ಕರುವೊಂದು ಕಳೆದು ಹೋದಾಗ ನೂರಾರು ಹಸುಗಳ ನಡುವೆ ತನ್ನ ತಾಯಿಯನ್ನು ಹುಡುಕುತ್ತದೆ. ಮೊದಲ ಅಧ್ಯಾಯದಲ್ಲಿ ನಾವು ನೋಡಿದೆವು, ಧನುರ್ಧರ Arjuna ಯುದ್ಧಭೂಮಿಯಲ್ಲಿ ಎಲ್ಲಾ ಕಡೆ ತನ್ನ ಸಂಬಂಧಿಕರನ್ನು ನೋಡಿ ಯುದ್ಧ ಮಾಡಲು ನಿರಾಕರಿಸುತ್ತಾನೆ ಮತ್ತು ನಿರಾಶನಾಗಿ ರಥದ ಹಿಂಭಾಗದಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾನೆ. ಅದೇ ಎರಡನೇ ಅಧ್ಯಾಯದಲ್ಲಿ ಭಗವಾನ್ ಶ್ರೀಕೃಷ್ಣ Arjuna ನಿಗೆ ವಿವರಿಸುತ್ತಾರೆ, ನಿನ್ನ ಧರ್ಮವೇ ನೀನು ಯುದ್ಧಕ್ಷೇತ್ರಕ್ಕೆ ಇಳಿದು ಯುದ್ಧ ಮಾಡಬೇಕೆಂದು ಹೇಳುತ್ತದೆ. ಎರಡನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣ Arjuna ನಿಗೆ ಎರಡು ಮಾರ್ಗಗಳನ್ನು ಹೇಳುತ್ತಾರೆ. ಮೊದಲನೆಯದು ನಿಷ್ಕಾಮ ಕರ್ಮಯೋಗ ಮತ್ತು ಎರಡನೆಯದು ಜ್ಞಾನಯೋಗ. ಸ್ನೇಹಿತರೆ, ಶ್ರೀಮದ್ ಭಗವದ್ಗೀತೆಯ ಮೂರನೇ ಅಧ್ಯಾಯದಲ್ಲಿ ಈ ಜಗತ್ತಿನಲ್ಲಿ ನಿಮಗೆ ಏನನ್ನಾದರೂ ಪಡೆಯಲು ಸಹಾಯ ಮಾಡುವ ಎರಡು ವಿಷಯಗಳು ಯಾವುವು ಎಂದು ನಾವು ತಿಳಿಯುತ್ತೇವೆ. ಇದರಲ್ಲಿ ನಾವು ಯಾರು, ನಮ್ಮ ಮನಸ್ಸನ್ನು ಹೇಗೆ ನಿಯಂತ್ರಿಸುವುದು, ನಮ್ಮ ಎಲ್ಲಾ ಕೆಟ್ಟ ಅಭ್ಯಾಸಗಳನ್ನು ಹೇಗೆ ಬಿಡುವುದು ಮತ್ತು ನಮ್ಮ ಬಯಸಿದ ಗುರಿಯನ್ನು ಹೇಗೆ ತಲುಪುವುದು ಎಂಬುದನ್ನು ನಾವು ತಿಳಿಯುತ್ತೇವೆ. ಶ್ರೀಮದ್ ಭಗವದ್ಗೀತೆ ಅಧ್ಯಾಯ ಮೂರು, ಕರ್ಮಯೋಗ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣ ವಿವರಿಸುತ್ತಾರೆ, ಎಲ್ಲಾ ಜೀವಿಗಳು ತಮ್ಮ ಸಹಜ ಸ್ವಭಾವದ ಗುಣಗಳಿಂದಾಗಿ ಕಾರ್ಯಗಳನ್ನು ಮಾಡಲು ಬದ್ಧರಾಗಿರುತ್ತಾರೆ ಮತ್ತು ಯಾವುದೇ ಪ್ರಾಣಿಯೂ ಒಂದು ಕ್ಷಣವೂ ಕರ್ಮರಹಿತವಾಗಿರಲು ಸಾಧ್ಯವಿಲ್ಲ. ಗೇರುಬಟ್ಟೆಗಳನ್ನು ಧರಿಸಿ ಬಾಹ್ಯವಾಗಿ ವೈರಾಗ್ಯವನ್ನು ಪ್ರದರ್ಶಿಸುವವರು, ಆದರೆ ಆಂತರಿಕವಾಗಿ ಇಂದ್ರಿಯ ವಿಷಯಗಳ ಭೋಗದ ಬಗ್ಗೆ ಆಸಕ್ತಿ ಹೊಂದಿರುವವರು ಕಪಟಿಗಳು. ಕರ್ಮಯೋಗವನ್ನು ಅನುಸರಿಸುತ್ತಾ ಬಾಹ್ಯವಾಗಿ ನಿರಂತರವಾಗಿ ಕರ್ಮಗಳನ್ನು ಮಾಡುತ್ತಿರುವವರು, ಆದರೆ ಅವುಗಳಲ್ಲಿ ಆಸಕ್ತಿ ಹೊಂದಿರದವರು ಅವರಿಗಿಂತ ಶ್ರೇಷ್ಠರು. ಇದರ ನಂತರ ಶ್ರೀಕೃಷ್ಣ ಈ ವಿಷಯದ ಮೇಲೆ ಒತ್ತು ನೀಡುತ್ತಾರೆ. ಎಲ್ಲಾ ಜೀವಿಗಳು ಭಗವಂತನ ಸೃಷ್ಟಿ ವ್ಯವಸ್ಥೆಯ ಅವಿಭಾಜ್ಯ ಅಂಗವಾಗಿ ತಮ್ಮ ಜವಾಬ್ದಾರಿಗಳನ್ನು ನಿರ್ವಹಿಸಬೇಕು. ನಾವು ಭಗವಂತನಿಗೆ ಕೃತಜ್ಞತೆಯನ್ನು ವ್ಯಕ್ತಪಡಿಸುತ್ತಾ ನಮ್ಮ ಕರ್ತವ್ಯಗಳನ್ನು ನಿರ್ವಹಿಸಿದಾಗ, ಹಾಗೆ ಮಾಡಿದಾಗ ಆ ಕರ್ಮಗಳು ಯಜ್ಞಗಳಾಗಿ ಪರಿಣಮಿಸುತ್ತವೆ. ಯಜ್ಞಗಳನ್ನು ವಾಸ್ತವವಾಗಿ ಸ್ವರ್ಗದ ದೇವತೆಗಳನ್ನು ಪ್ರಸನ್ನಗೊಳಿಸಲು ಮಾಡಲಾಗುತ್ತದೆ ಮತ್ತು ಅವು ನಮಗೆ ಲೌಕಿಕ ಸುಖ ಮತ್ತು ಸಮೃದ್ಧಿಯನ್ನು ಒದಗಿಸುತ್ತವೆ. ಇಂತಹ ಯಜ್ಞಗಳಿಂದ ಮಳೆ ಬರುತ್ತದೆ ಮತ್ತು ಮಳೆಯಿಂದ ಅನ್ನ ಉತ್ಪತ್ತಿಯಾಗುತ್ತದೆ. ಇದು ಜೀವನ ನಿರ್ವಹಣೆಗೆ ಅವಶ್ಯಕ. ಈ ಸೃಷ್ಟಿಚಕ್ರದಲ್ಲಿ ತಮ್ಮ ಜವಾಬ್ದಾರಿಯನ್ನು ಒಪ್ಪಿಕೊಂಡವರು ಪಾಪಿಗಳು. ಅವರು ಕೇವಲ ಇಂದ್ರಿಯ ಸುಖವನ್ನು ಪಡೆಯಲು ಜೀವಿಸುತ್ತಾರೆ ಮತ್ತು ಅವರ ಜೀವನ ವ್ಯರ್ಥವಾಗುತ್ತದೆ. ಮಿತ್ರರೇ, ಈ ಮೂರನೇ ಅಧ್ಯಾಯವು ಆರಂಭವಾಗುವುದು Arjuna ನು ತನ್ನ ಗೊಂದಲಗಳನ್ನು ಪರಿಹರಿಸಿಕೊಳ್ಳಲು ಶ್ರೀಕೃಷ್ಣನನ್ನು ಪ್ರಶ್ನಿಸಿದಾಗ. Arjuna ಕೇಳುತ್ತಾನೆ, ಜಾಯಸಿ ಚೇತ್ ಕರ್ಮಣಸ್ತೆ ಮತಾ ಬುದ್ಧಿರ್ಜನಾರ್ದನ ತತ್ಕಿಂ ಕರ್ಮಣಿ ಘೋರೇ ಮಾಂ ನಿಯೋಜಯಸಿ ಕೇಶವ. ಅಂದ್ರೆ, ಓ ಜನಾರ್ದನ, ನೀವು ಬುದ್ಧಿಯನ್ನು ಕರ್ಮಕ್ಕಿಂತ ಶ್ರೇಷ್ಠವೆಂದು ಭಾವಿಸಿದರೆ ಆಗ ನೀವು ನನ್ನನ್ನು ಈ ಭಯಂಕರ ಯುದ್ಧದಲ್ಲಿ ಭಾಗವಹಿಸಲು ಏಕೆ ಹೇಳುತ್ತಿದ್ದೀರಿ? ನಿಮ್ಮ ಅನೇಕ ಅರ್ಥಗಳನ್ನು ಹೊಂದಿರುವ ಉಪದೇಶಗಳಿಂದ ನನ್ನ ಬುದ್ಧಿ ಗೊಂದಲಕ್ಕೆ ಒಳಗಾಗುತ್ತಿದೆ. ನಿಮ್ಮ ಮಾತುಗಳನ್ನು ಕೇಳಿದರೆ ಜ್ಞಾನವು ಕರ್ಮಕ್ಕಿಂತ ಹೆಚ್ಚು ಸರಿಯಾದದು ಎಂದು ಅನಿಸುತ್ತಿದ್ದರೂ ನೀವು ನನ್ನನ್ನು ಯುದ್ಧ ಮಾಡಬೇಕೆಂದು ಹೇಳುತ್ತಿದ್ದೀರಿ. ಹಾಗಾದರೆ ನಾನು ಜ್ಞಾನದ ಮಾರ್ಗವನ್ನು ಅನುಸರಿಸಿ ಸನ್ಯಾಸಿಯಾಗಬೇಕೋ ಅಥವಾ ಕರ್ಮದ ಮಾರ್ಗವನ್ನು ಅನುಸರಿಸಿ ಯುದ್ಧ ಮಾಡಬೇಕೋ? ದಯವಿಟ್ಟು ನನಗೆ ಖಚಿತವಾಗಿ ಹೆಚ್ಚು ಲಾಭದಾಯಕವಾದ ಒಂದು ಮಾರ್ಗವನ್ನು ಹೇಳಿ.
ಇದನ್ನು ಕೇಳಿ ಭಗವಾನ್ ಶ್ರೀಕೃಷ್ಣ Arjuna ನಿಗೆ ಹೀಗೆ ಹೇಳಿದನು. ಲೋಕೇಸ್ಮಿನ್ ದ್ವಿವಿಧಾ ನಿಷ್ಠಾ ಪುರಾ ಪ್ರೋಕ್ತಾ ಮಯಾನಘ ಜ್ಞಾನಯೋಗೇನ ಸಾಂಖ್ಯಾನಾಂ ಕರ್ಮಯೋಗೇನ ಯೋಗಿನಾಂ. ಅಂದರೆ, ಓ ನಿಷ್ಪಾಪ Arjuna, ನಾನು ಮೊದಲೇ ಜ್ಞಾನೋದಯವನ್ನು ಪಡೆಯುವ ಎರಡು ಮಾರ್ಗಗಳನ್ನು ವಿವರಿಸಿದ್ದೇನೆ. ಜ್ಞಾನಯೋಗವು ಚಿಂತನೆಯಲ್ಲಿ ಆಸಕ್ತಿ ಹೊಂದಿರುವ ಮನುಷ್ಯರಿಗಾಗಿ ಮತ್ತು ಕರ್ಮಯೋಗವು ಕರ್ಮಗಳನ್ನು ಮಾಡುವಲ್ಲಿ ಆಸಕ್ತಿ ಹೊಂದಿರುವವರಿಗಾಗಿ. ಮಿತ್ರರೇ, ಯೋಗ ಅಂದರೆ ನಮ್ಮ ಜೀವನವನ್ನು ಯಶಸ್ವಿಗೊಳಿಸುವ ಮಾರ್ಗ. ಅವುಗಳಲ್ಲಿ ಒಂದು ಜ್ಞಾನಯೋಗ ಮತ್ತು ಇನ್ನೊಂದು ಕರ್ಮಯೋಗ. ಮತ್ತು ಎರಡು ಮಾರ್ಗಗಳ ಬಗ್ಗೆ ಹೇಳುವುದಾದರೆ, ಎರಡೂ ಮಾರ್ಗಗಳಲ್ಲಿ ಕರ್ಮವನ್ನು ಮಾಡಲೇಬೇಕು. ಕರ್ಮವು ಕಡ್ಡಾಯವಾಗಿದೆ. ಅದಕ್ಕಾಗಿಯೇ ಶ್ರೀಕೃಷ್ಣ ಹೇಳುತ್ತಾರೆ, ನ ಕರ್ಮಣಾಮನಾರಂಭ ನೈಷ್ಕರ್ಮ್ಯಂ ಪುರುಷೋಷ್ಣುತೆ ನಚ ಸನ್ಯಸನಾದೇವ ಸಿದ್ಧಿಂ ಸಮಧಿಗಚ್ಚತಿ. ಅಂದರೆ ಕೇವಲ ಕರ್ಮದಿಂದ ವಿಮುಖನಾಗಿ ಯಾರೂ ಕರ್ಮಫಲದಿಂದ ಮುಕ್ತಿ ಪಡೆಯಲು ಸಾಧ್ಯವಿಲ್ಲ ಮತ್ತು ಕೇವಲ ದೈಹಿಕ ಸನ್ಯಾಸವನ್ನು ತೆಗೆದುಕೊಂಡು ಜ್ಞಾನದಲ್ಲಿ ಸಿದ್ಧಾವಸ್ಥೆಯನ್ನು ಪಡೆಯಲು ಸಾಧ್ಯವಿಲ್ಲ. ಭಗವಾನ್ ಶ್ರೀಕೃಷ್ಣ ಹೇಳುತ್ತಾರೆ, ಈಗ ನಿಮಗೆ ಜ್ಞಾನಯೋಗ ಇಷ್ಟವಾಗಲಿ ಅಥವಾ ಕರ್ಮಯೋಗ ಇಷ್ಟವಾಗಲಿ, ಎರಡೂ ವಿಧಾನಗಳಲ್ಲಿ ಕರ್ಮವನ್ನು ಮಾಡಲೇಬೇಕು. ಕೆಲವರಿಗೆ ನಾವು ಕರ್ಮ ಮಾಡುತ್ತಿಲ್ಲ ಎಂದು ಅನಿಸುತ್ತದೆ, ನಾವು ನಿಷ್ಕರ್ಮಿಗಳಾಗಿದ್ದೇವೆ ಎಂದು ಅನಿಸುತ್ತದೆ. ಕೆಲವರಿಗೆ ನಾವು ಜ್ಞಾನಯೋಗದ ಮಾರ್ಗದಲ್ಲಿ ನಡೆಯುತ್ತಿದ್ದೇವೆ, ನಮಗೆ ಎಲ್ಲವೂ ತಿಳಿದಿದೆ ಎಂದು ಅನಿಸುತ್ತದೆ. ಆದ್ದರಿಂದ ಜ್ಞಾನಯೋಗವಿರಲಿ ಅಥವಾ ನಿಷ್ಕಾಮ ಕರ್ಮಯೋಗವಿರಲಿ, ಶ್ರೀಕೃಷ್ಣ ಇದನ್ನು ಸ್ಪಷ್ಟಪಡಿಸುತ್ತಾನೆ. ಜ್ಞಾನ ಮಾರ್ಗದಲ್ಲಿಯೂ ನೀವು ಕರ್ಮ ಮಾಡಬೇಕು ಮತ್ತು ನಿಷ್ಕಾಮ ಕರ್ಮ ಮಾರ್ಗದಲ್ಲಿಯೂ ನೀವು ಕರ್ಮ ಮಾಡಬೇಕು ಎಂಬ ಯಾವುದೇ ಸಂದೇಹ ಅಥವಾ ಭ್ರಮೆಯೂ ಉಳಿಯಬಾರದು. ಭಗವಾನ್ ಶ್ರೀಕೃಷ್ಣ ಹೇಳುತ್ತಾರೆ, ಯಾರಾದರೂ ನಾನು ಅಹಂ ಬ್ರಹ್ಮಾಸ್ಮಿಯಾಗಿದ್ದೇನೆ ಕರ್ಮ ಮಾಡದೆಯೇ ಎಂದು ಹೇಳಿದರೆ ಅವರು ಕೇವಲ ಡಂಭಿ, ಅಹಂಕಾರಿ, ಅವರು ಸುಳ್ಳು ಹೇಳುತ್ತಿದ್ದಾರೆ. ಯಾವುದೇ ಮನುಷ್ಯ ಒಂದು ಕ್ಷಣವೂ ಕರ್ಮರಹಿತವಾಗಿರಲು ಸಾಧ್ಯವಿಲ್ಲ. ವಾಸ್ತವವಾಗಿ ಎಲ್ಲಾ ಜೀವಿಗಳು ಪ್ರಕೃತಿಯಿಂದ ಉತ್ಪತ್ತಿಯಾದ ಗುಣಗಳ ಪ್ರಕಾರ ಕರ್ಮಗಳನ್ನು ಮಾಡಲು ಒತ್ತಾಯಿಸಲ್ಪಡುತ್ತವೆ. ಆದ್ದರಿಂದ ಓ Arjuna, ನೀನು ಮನುಷ್ಯ, ನೀನು ಬಯಸಿದರೂ ನಿನ್ನ ದೇಹದ ಕರ್ಮಗಳನ್ನು ಸಂಪೂರ್ಣವಾಗಿ ಬಿಡಲು ಸಾಧ್ಯವಿಲ್ಲ. ಉದಾಹರಣೆಗೆ, ನೀನು ಪ್ರತಿಕ್ಷಣವೂ ಉಸಿರಾಡಲೇಬೇಕು, ಹೊಟ್ಟೆ ಇದ್ದರೆ ತಿನ್ನಲೇಬೇಕು ಮತ್ತು ನೀನು ಇವೆಲ್ಲವನ್ನೂ ಯಾವುದೇ ಶಕ್ತಿಯಿಂದ ನಿಲ್ಲಿಸಲು ಬಯಸಿದರೂ ನೀನು ಬಯಸಲೂ ವಿಚಾರಿಸುವುದಿಲ್ಲವೇ ಎಂದು ಖಚಿತವೇ? ಅಂದರೆ ನೀನು ಮನುಷ್ಯನಾಗಿರುವುದರಿಂದ ಅರಿತೋ ಅರಿಯದೆಯೋ ನಿನ್ನಿಂದ ಕರ್ಮ ಆಗುತ್ತದೆ ಮತ್ತು ನೀನು ಕ್ಷತ್ರಿಯನಾಗಿರುವುದರಿಂದ ನಿನ್ನ ಕ್ಷತ್ರಿಯ ಧರ್ಮಕ್ಕೂ ಬದ್ಧನಾಗಿದ್ದೀಯೆ. ಆದ್ದರಿಂದ ಸನ್ಯಾಸದ ಮಾರ್ಗಕ್ಕಿಂತ ಕರ್ಮದ ಮಾರ್ಗವು ನಿನಗೆ ಹೆಚ್ಚು ಸೂಕ್ತವಾಗಿದೆ. ಅಂದರೆ ಜ್ಞಾನಯೋಗಕ್ಕಿಂತ ಕರ್ಮಯೋಗವೇ ಹೆಚ್ಚು ಸರಿಯಾಗಿದೆ. ಆದ್ದರಿಂದ ನೀನು ಈ ಕರ್ಮವನ್ನು ನೀನು ಮಾಡುತ್ತಿಲ್ಲ, ಬದಲಾಗಿ ನಿನ್ನ ದೇಹವು ಪ್ರಕೃತಿಯ ಅಧೀನದಲ್ಲಿ ಮಾಡುತ್ತಿದೆ ಎಂದು ಭಾವಿಸಿ ಫಲದ ಆಸೆಯಿಲ್ಲದೆ ನಿನ್ನ ಕರ್ಮಯೋಗವನ್ನು ಮಾಡು. ಏಕೆಂದರೆ ನೀನು ನಿನ್ನ ಕರ್ಮದ ಕರ್ತ, ಅಂದರೆ ಮಾಡುವವನು ಎಂದು ಭಾವಿಸದಿದ್ದರೆ ನಾನು ನಿನ್ನ ಕರ್ತನಾಗುತ್ತೇನೆ ಮತ್ತು ನಾನು ನಿನ್ನ ಕರ್ತನಾದಾಗ ನಿನಗೆ ಬೇಕಾದ ಎಲ್ಲಾ ಸುಖ ಸೌಕರ್ಯಗಳು ಮತ್ತು ರಾಜ್ಯವನ್ನು ಕೇಳದೇ ನೀಡುತ್ತೇನೆ. ಕಷ್ಟಪಡದೇ ಸುಖ ಸೌಕರ್ಯಗಳು ಮತ್ತು ರಾಜ್ಯವನ್ನು ಅನುಭವಿಸಿದರೆ ನೀನು ಕಳ್ಳನೆಂದು ಕರೆಸಿಕೊಳ್ಳುವೆ ಮತ್ತು ನೀನು ಎಂದಿಗೂ ಪರಮಾತ್ಮನನ್ನು, ಅಂದರೆ ನನ್ನನ್ನು ಭೇಟಿಯಾಗಲು ಸಾಧ್ಯವಿಲ್ಲ. ಹೇಗೆ ಮಹಾನ್ ಜನರು ತಿನ್ನಲು ಬದುಕುವುದಿಲ್ಲ, ಬದಲಾಗಿ ಬದುಕಲು ತಿನ್ನುತ್ತಾರೋ, ಅದೇ ರೀತಿ ನೀನೂ ಕೂಡ ಫಲಕ್ಕಾಗಿ ಯುದ್ಧ ಮಾಡಬೇಡ, ಬದಲಾಗಿ ಕಲ್ಯಾಣಕ್ಕಾಗಿ ಯುದ್ಧ ಮಾಡು. ಓ Arjuna, ನೀನು ಮನುಷ್ಯರಲ್ಲಿ ಅತ್ಯಂತ ಮಹಾನ್. ಆದ್ದರಿಂದ ನೀನು ಹೇಗೆ ಮಾಡುತ್ತೀಯೋ ನಿನ್ನ ಸಂತತಿ ಅಥವಾ ಮುಂದಿನ ಪ್ರಪಂಚವೂ ಹಾಗೆಯೇ ಮಾಡುತ್ತದೆ. ಈಗ ನೀನು ನನ್ನನ್ನೇ ನೋಡು. ನಾನು ಭಗವಂತ. ನನಗೆ ಯಾವುದೇ ಕೆಲಸವನ್ನು ಮಾಡುವ ಅವಶ್ಯಕತೆಯಿಲ್ಲ. ಆದರೂ ನಾನು ನನ್ನ ಕರ್ಮವನ್ನು ಮಾಡುತ್ತೇನೆ, ಏಕೆಂದರೆ ಮನುಷ್ಯರ ಆತ್ಮವು ನನ್ನದೇ ಒಂದು ಸಣ್ಣ ಅಂಶ ಮತ್ತು ನಾನು ಹೇಗೆ ಮಾಡುತ್ತೇನೋ ಹಾಗೆಯೇ ಮನುಷ್ಯ ಮಾಡುತ್ತಾನೆ. ಇಲ್ಲವಾದರೆ ಇಡೀ ಸೃಷ್ಟಿಯೇ ನಾಶವಾಗುತ್ತದೆ. ಯಾರಾದರೂ ನಿನ್ನ ಜೊತೆಯಲ್ಲಿ ಇಲ್ಲದಿದ್ದರೆ ಅಥವಾ ನಿನ್ನನ್ನು ಟೀಕಿಸಿದರೂ ನೀನು ಅವರಿಗೆ ಏನನ್ನೂ ಹೇಳದೆ ನಿನ್ನ ಕರ್ಮವನ್ನು ಮಾಡುತ್ತಾ ಹೋಗು ಮತ್ತು ಹೀಗೆ ಮಾಡುವುದರಿಂದ ಆ ಮನುಷ್ಯನೂ ಕೂಡ ಸ್ವಲ್ಪ ಸಮಯದ ನಂತರ ನಿನ್ನಂತೆ ಮಾಡಲು ಪ್ರಾರಂಭಿಸುತ್ತಾನೆ. ಶ್ರೀಕೃಷ್ಣ ಹೇಳುತ್ತಾರೆ, ಮಯಿ ಸರ್ವಾಣಿ ಕರ್ಮಾಣಿ ಸನ್ಯಸ್ಯಾಧ್ಯಾತ್ಮಚೇತಸ ನಿರಾಶೀರ್ ನಿರ್ಮಮೋ ಭೂತ್ವಾ ಯುದ್ಧಸ್ವ ವಿಗತಜ್ವರಃ. ಅಂದರೆ ನಿನ್ನ ಎಲ್ಲಾ ಕರ್ಮಗಳನ್ನು ನನಗೆ ಅರ್ಪಿಸಿ ಮತ್ತು ಪರಮಾತ್ಮನ ರೂಪದಲ್ಲಿ ನಿರಂತರವಾಗಿ ನನ್ನನ್ನು ಧ್ಯಾನಿಸುತ್ತಾ ಆಸೆ ಮತ್ತು ಸ್ವಾರ್ಥದಿಂದ ಮುಕ್ತನಾಗಿ ನಿನ್ನ ಮಾನಸಿಕ ದುಃಖಗಳನ್ನು ತ್ಯಜಿಸಿ ಯುದ್ಧ ಮಾಡು.
ತಾನು ಕರ್ಮ ಮಾಡುತ್ತೇನೆ ಎಂದು ಭಾವಿಸುವವನಿಗಿಂತ ದೊಡ್ಡ ಮೂರ್ಖ ಮತ್ತು ದುಃಖಿತ ಈ ಜಗತ್ತಿನಲ್ಲಿ ಇನ್ನಾರೂ ಇಲ್ಲ ಮತ್ತು ಜ್ಞಾನಿಗಳು ಇಂತಹ ಮೂರ್ಖರನ್ನು ಎಂದಿಗೂ ಕೆಣಕಬಾರದು. ಆದ್ದರಿಂದ Arjuna, ನೀನು ಕೂಡ ಈ ಕರ್ಮದ ಬಂಧನದಲ್ಲಿ ಸಿಲುಕದೆ ಯಾವುದೇ ಆಸೆ, ದಯೆ ಮತ್ತು ಪಶ್ಚಾತ್ತಾಪವಿಲ್ಲದೆ ನಿನ್ನ ಕರ್ಮವನ್ನು ಮಾಡು. ಓ Arjuna, ತನ್ನ ಸ್ವಂತ ಧರ್ಮ ಮತ್ತು ಕರ್ಮವನ್ನು ಇತರರ ಧರ್ಮ ಮತ್ತು ಕರ್ಮಕ್ಕಿಂತ ಉತ್ತಮವೆಂದು ಪರಿಗಣಿಸಬೇಕು. ನಮ್ಮ ಸ್ವಂತ ಧರ್ಮ ಮತ್ತು ಕರ್ಮವನ್ನು ಪಾಲಿಸುವಲ್ಲಿ ಯಾವುದೇ ನ್ಯೂನತೆ ಇದ್ದರೂ ಪರವಾಗಿಲ್ಲ. Arjuna ನು ಮತ್ತೆ ಪ್ರಶ್ನಿಸಿದನು, ಒಂದು ವೇಳೆ ಮನುಷ್ಯನು ಅದೇ ಪರಮಾತ್ಮನ ಅಂಶವಾಗಿದ್ದರೆ ಅವನಿಂದ ತಪ್ಪುಗಳು ಏಕೆ ಆಗುತ್ತವೆ ಮತ್ತು ಅವನ ಕೆಟ್ಟ ಕಾರ್ಯಗಳನ್ನು ಏಕೆ ಮಾಡುತ್ತಾನೆ? ಇದಕ್ಕೆ ಉತ್ತರಿಸುತ್ತಾ ಭಗವಾನ್ ಹೇಳಿದರು, ಮನುಷ್ಯನ ದೇಹವು ಭೋಗವಿಲಾಸ ಮಾಡಲು ಬಯಸುತ್ತದೆ, ಏಕೆಂದರೆ ಅದರ ಸ್ವಭಾವವೇ ಹಾಗೆ. ಆದ್ದರಿಂದ ಅವನ ಆಸೆಗಳು ಪೂರೈಸದಿದ್ದರೆ ಅವನಿಗೆ ಕೋಪ ಬರುತ್ತದೆ ಮತ್ತು ಹೊಗೆಯಿಂದ ಬೆಂಕಿ ಕಾಣಿಸದಂತೆ ಹಾಗೆಯೇ ಕಾಮ ಮತ್ತು ಕೋಪದಿಂದ ಮನುಷ್ಯನಿಗೆ ತನ್ನ ಧರ್ಮ, ಕರ್ಮ ಮತ್ತು ಪರಮಾತ್ಮನು ಕಾಣಿಸುವುದಿಲ್ಲ. ಇದೇ ಕಾರಣದಿಂದಾಗಿ ಕೋಪ ಮತ್ತು ಆಸೆಗಳಲ್ಲಿ ಸಿಲುಕಿ ಮನುಷ್ಯನು ತನ್ನ ಇಂದ್ರಿಯಗಳು ಮತ್ತು ಮನಸ್ಸಿನ ಮೇಲೆ ನಿಯಂತ್ರಣ ಕಳೆದುಕೊಳ್ಳುತ್ತಾನೆ ಮತ್ತು ಇಷ್ಟವಿಲ್ಲದಿದ್ದರೂ ಕೆಟ್ಟ ಕಾರ್ಯಗಳು ಮತ್ತು ತಪ್ಪುಗಳನ್ನು ಮಾಡುತ್ತಾನೆ.
ಓ Arjuna, ನೀನು ಯಾವಾಗಲೂ ನೆನಪಿನಲ್ಲಿಟ್ಟುಕೊಳ್ಳಬೇಕು, ಈ ದೇಹಕ್ಕಿಂತ ಹೆಚ್ಚು ಶಕ್ತಿಶಾಲಿ ಅದರ ಇಂದ್ರಿಯಗಳು, ಇಂದ್ರಿಯಗಳಿಗಿಂತ ಹೆಚ್ಚು ಶಕ್ತಿಶಾಲಿ ಮನಸ್ಸು, ಮನಸ್ಸಿಗಿಂತ ಹೆಚ್ಚು ಶಕ್ತಿಶಾಲಿ ಬುದ್ಧಿ ಮತ್ತು ಬುದ್ಧಿಗಿಂತ ಹೆಚ್ಚು ಶಕ್ತಿಶಾಲಿ ನೀನು. ನೀನು ಅಂದರೆ ಆತ್ಮ. ಆದ್ದರಿಂದ Arjuna, ನೀನು ನಿನ್ನ ಆತ್ಮದಿಂದ ನಿನ್ನ ಬುದ್ಧಿಯನ್ನು ವಶಪಡಿಸಿಕೊಳ್ಳು. ಬುದ್ಧಿಯು ಮನಸ್ಸನ್ನು ವಶಪಡಿಸಿಕೊಳ್ಳುತ್ತದೆ, ಮನಸ್ಸು ಇಂದ್ರಿಯಗಳನ್ನು ವಶಪಡಿಸಿಕೊಳ್ಳುತ್ತದೆ ಮತ್ತು ಇಂದ್ರಿಯಗಳು ದೇಹವನ್ನು, ಅಂದರೆ ನಿನ್ನ ಕರ್ಮಗಳನ್ನು ವಶಪಡಿಸಿಕೊಳ್ಳುತ್ತವೆ. ಸ್ನೇಹಿತರೆ, ಶ್ರೀಕೃಷ್ಣ ಹೇಳಿದ ಮಾತುಗಳನ್ನು ನಾವು ಇಂದಿನ ಜೀವನಕ್ಕೆ ಅನುಗುಣವಾಗಿ ಅರ್ಥ ಮಾಡಿಕೊಳ್ಳೋಣ. ಈ ಜಗತ್ತಿನಲ್ಲಿ ಫಲಿತಾಂಶಗಳು ಎರಡು ವಿಷಯಗಳಿಂದ ಬರುತ್ತವೆ, ಜ್ಞಾನ ಮತ್ತು ಕರ್ಮ, ಅಂದರೆ ನಿಮ್ಮ ತಿಳುವಳಿಕೆ ಮತ್ತು ನಿಮ್ಮ ಕಾರ್ಯಗಳು. ಆದರೆ ಎರಡು ಬೇರೆ ಬೇರೆ. ಇಂದಿನ ಜಗತ್ತಿನಲ್ಲಿ ನಾವು ಎರಡೂ ವಿಷಯಗಳನ್ನು ಒಟ್ಟಾಗಿ ನೋಡಿದರೆ ಜ್ಞಾನ ಎಷ್ಟು ಮುಖ್ಯವೋ ಕರ್ಮವೂ ಅಷ್ಟೇ ಮುಖ್ಯ ಎಂದು ನಮಗೆ ಅರ್ಥವಾಗುತ್ತದೆ. ಜ್ಞಾನ ಎಂದರೆ ವಿದ್ಯಾರ್ಥಿಯು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಲು ಕೇವಲ ತನ್ನ ಪಠ್ಯಕ್ರಮವನ್ನು ಕಂಠಪಾಠ ಮಾಡುವುದು ಎಂದಲ್ಲ. ಬದಲಾಗಿ ಜ್ಞಾನ ಎಂದರೆ ನೀವು ಮೊದಲು ನಿಮ್ಮ ಗುರಿಗಳು ಯಾವುವು, ನಿಮ್ಮ ಸಾಮರ್ಥ್ಯಗಳು, ನಿಮ್ಮ ಅರ್ಹತೆಗಳು ಮತ್ತು ನಿಮ್ಮ ದೌರ್ಬಲ್ಯಗಳು ಯಾವುವು ಎಂಬುದನ್ನು ತಿಳಿದುಕೊಳ್ಳುವುದು ಮತ್ತು ಇವೆಲ್ಲವನ್ನು ಸೇರಿಸಿ ಗುರಿಯನ್ನು ತಲುಪಲು ನಿಮ್ಮ ಯೋಜನೆಗಳು ಯಾವುವು. ಇದೇ ನಿಮ್ಮ ಜ್ಞಾನಯೋಗ. ಇದರ ಜೊತೆಗೆ ನೀವು ಇನ್ನೊಂದು ವಿಷಯವನ್ನು ತಿಳಿದುಕೊಳ್ಳಬೇಕು. ನೀವು ಈ ದೇಹವಲ್ಲ, ನೀವು ಒಂದು ಆತ್ಮ. ನಿಮ್ಮ ಆತ್ಮ ಅಂದರೆ ನೀವೇ. ನಿಮ್ಮ ಆಲೋಚನೆಗಳು, ನಿಮ್ಮ ಭಾವನೆಗಳು ಮತ್ತು ನಿಮ್ಮ ಚಟುವಟಿಕೆಗಳಿಗಿಂತ ಬಹಳ ಮೇಲಿದ್ದೀರಿ. ಮತ್ತು ನೀವು ಹೀಗೆ ಭಾವಿಸಿ ನಿಮ್ಮ ಕರ್ಮಗಳನ್ನು ಮಾಡಿದರೆ ನೀವು ನೂರಕ್ಕೆ ನೂರರಷ್ಟು ನಿಮ್ಮ ಸಮಸ್ಯೆಗಳಿಂದ ಮೇಲೆ ಬರುತ್ತೀರಿ ಎಂದು ನಾನು ಭರವಸೆ ನೀಡುತ್ತೇನೆ. ಇದರ ನಂತರ ಈ ಅಧ್ಯಾಯದಲ್ಲಿ ಎರಡನೇ ಮಾರ್ಗವನ್ನು ವಿವರಿಸಲಾಗಿದೆ, ಕರ್ಮಯೋಗ, ಅಂದರೆ ನಿಮ್ಮ ಕಾರ್ಯಗಳು. ಕರ್ಮಕ್ಕಾಡಿ ಭಗವಂತನು ಹೇಳಿದ್ದಾನೆ, ನಾವು ಯಾವುದೇ ಕಾರ್ಯವನ್ನು ನಾವೇ ಮಾಡುತ್ತಿದ್ದೇವೆ ಎಂದು ಎಂದಿಗೂ ಯೋಚಿಸಬಾರದು. ಮತ್ತು ನಾವು ಯಾವುದೇ ಕಾರ್ಯದ ಕರ್ತೃ ನಾವಲ್ಲ ಎಂದು ಯೋಚಿಸಿದಾಗ ಅದರಿಂದ ಎರಡು ಪ್ರಯೋಜನಗಳಿವೆ. ಮೊದಲನೆಯದಾಗಿ, ನೀವು ನಿಮ್ಮ ಪರಿಶ್ರಮದ ಫಲಿತಾಂಶದ ಬಗ್ಗೆ ಚಿಂತೆ ಮಾಡುವುದಿಲ್ಲ ಮತ್ತು ಎರಡನೆಯದಾಗಿ, ನೀವು ಭಾವನಾತ್ಮಕವಾಗಿ ಸ್ಥಿರವಾಗಿ ಉಳಿದು ನಿಮ್ಮ ಉತ್ತಮ ಪ್ರಯತ್ನವನ್ನು ಮಾಡಲು ಸಾಧ್ಯವಾಗುತ್ತದೆ. ಇದರ ಜೊತೆಗೆ ನೀವು ಎಂದಿಗೂ ನಿಮ್ಮ ಕೆಟ್ಟ ಅಥವಾ ಒಳ್ಳೆಯ ಫಲಿತಾಂಶಗಳನ್ನು ನಿಮ್ಮ ಮೇಲೆ ತೆಗೆದುಕೊಂಡು ದುಃಖಪಡಬಾರದು. ಏಕೆಂದರೆ ಶ್ರೀಕೃಷ್ಣನ ಉಪದೇಶದ ಪ್ರಕಾರ ಮನುಷ್ಯನಿಗೆ ಕೇವಲ ಕರ್ಮ ಮಾಡುವ ಹಕ್ಕು ಇದೆ, ಫಲಿತಾಂಶದ ಹಕ್ಕು ಇಲ್ಲ. ಇದರ ಹೊರತಾಗಿ ನಿಮ್ಮ ಯಾವುದೇ ಕೆಟ್ಟ ಅಭ್ಯಾಸದಿಂದ ಹೇಗೆ ಮುಕ್ತಿ ಪಡೆಯಬೇಕು ಎಂಬುದನ್ನು ಬಹಳ ಸುಲಭದ ಪದಗಳಲ್ಲಿ ವಿವರಿಸಲಾಗಿದೆ. ನೀವು ನಿಮ್ಮನ್ನು ಆ ಪರಮಾತ್ಮನ ಒಂದು ಸಣ್ಣ ರೂಪ, ಅಂದರೆ ಕೇವಲ ಒಂದು ಆತ್ಮ ಎಂದು ಭಾವಿಸಿ ಮತ್ತು ಆತ್ಮದ ಧ್ಯಾನದಿಂದ ನಿಮ್ಮ ಮೆದುಳನ್ನು, ಅಂದರೆ ನಿಮ್ಮ ಆಲೋಚನೆಗಳನ್ನು ಮತ್ತು ಆಲೋಚನೆಗಳಿಂದ ನಿಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಿ. ಇದರ ನಂತರ ನಿಮ್ಮ ಮನಸ್ಸು ತಾನಾಗೇ ನಿಮ್ಮ ಎಲ್ಲ ಇಂದ್ರಿಯಗಳನ್ನು ನಿಯಂತ್ರಣಕ್ಕೆ ತೆಗೆದುಕೊಳ್ಳುತ್ತದೆ ಮತ್ತು ನಿಮ್ಮ ಇಂದ್ರಿಯಗಳು ನಿಮ್ಮ ನಿಯಂತ್ರಣಕ್ಕೆ ಬಂದಾಗ ಕೆಟ್ಟ ಅಭ್ಯಾಸಗಳನ್ನು ಬಿಡುವುದು ಮಾತ್ರವಲ್ಲ, ಯಾವುದೇ ಕಾರ್ಯದಲ್ಲಿ ಏನೂ ಕಷ್ಟವಾಗುವುದಿಲ್ಲ.
ಸ್ನೇಹಿತರೆ, ಶ್ರೀಮದ್ ಭಗವದ್ಗೀತೆಯ ಮೂರನೇ ಅಧ್ಯಾಯದ ಈ ಸರಳ ವಿವರಣೆಯು ನಿಮಗೆ ಖಂಡಿತವಾಗಿಯೂ ಇಷ್ಟವಾಗಿದೆ ಎಂದು ಆಶಿಸುತ್ತೇನೆ. ಈ ವಿಡಿಯೋದಲ್ಲಿ ನನ್ನಿಂದ ಏನಾದರೂ ತಪ್ಪು ಅಥವಾ ದೋಷ ಆಗಿದ್ದರೆ ನಾನು ಕ್ಷಮೆ ಕೇಳುತ್ತೇನೆ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಗಂಟೆಯನ್ನು ಒತ್ತಲು ಮರೆಯಬೇಡಿ. ಇದರಿಂದ ನಮ್ಮ ಎಲ್ಲ ಮುಂಬರುವ ಜ್ಞಾನವರ್ಧಕ ಮತ್ತು ಸ್ಫೂರ್ತಿದಾಯಕ ವಿಡಿಯೋಗಳ ಮಾಹಿತಿ ನಿಮಗೆ ಅಡೆತಡೆಯಿಲ್ಲದೆ ಸಿಗುತ್ತದೆ. ಹಾಗಾದರೆ ಶೀಘ್ರವೇ ಶ್ರೀಮದ್ ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯದ ಇದೇ ರೀತಿಯ ಸುಲಭ ಮತ್ತು ಸರಳ ವಿವರಣೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮ ಕಾಳಜಿ ವಹಿಸಿ, ಸಂತೋಷದಿಂದ ಇರಿ. ಜೈ ಶ್ರೀ ರಾಧೇಕೃಷ್ಣ. ರಾಧೇ ರಾಧೇ.